ಪಟ್ಟಣದ ಸೋಮವಾರಪೇಟೆಗೆ ಹಾದು ಹೋಗಿರುವ ರಸ್ತೆಯಲ್ಲಿ ಬೀದಿ ದೀಪಗಳಿಲ್ಲದೆ ಅಪಘಾತಗಳು ಸಂಭವಿಸುತ್ತಿದ್ದು, ಸಾವು ನೋವು ಹೆಚ್ಚಾಗುತ್ತಿದೆ ಎಂದು ಸೋಮವಾರಪೇಟೆ ಗ್ರಾಮಸ್ಥರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇಂದು ಪ್ರತಿಭಟನೆ ನಡೆಸಿದರು. ಇದೇ ವೇಳೆ ನಗರಸಭಾ ಮಾಜಿ ಸದಸ್ಯ ಮಹದೇವು ಮಾತನಾಡಿ, ಗುರುವಾರ ರಾತ್ರಿ ಬೀದಿ ದೀಪವಿಲ್ಲದೆ ಕತ್ತಲಿನಲ್ಲಿ ನಡೆದು ಹೋಗುತ್ತಿರುವ ವ್ಯಕ್ತಿಗೆ ಬೈಕ್ ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಇದೇ ರೀತಿ ಈ ಹಿಂದೆಯೂ ಕೂಡ ಹಲವಾರು ಅಪಘಾತಗಳು ಸಂಭವಿಸಿದ್ದು, ಬೀದಿ ದೀಪ ಅಳವಡಿಸುವಂತೆ ನಗರಸಭಾ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಕೂಡಲೇ ನಗರಸಭಾಧಿಕಾರಿಗಳು ಹಾಗೂ ಜಿಲ್ಲಾಡಳಿತ ಎಚ್ಚೆತ್ತು ಸೂಕ್ತ ಕ್ರಮ ಕೈಗೊಂಡು ಅಪಘಾತಗಳನ್ನು ತಡೆಯುವ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಗ್ರಾಮಸ್ಥರಾದ ಸಿದ್ದಪ್ಪ, ಗುಂಡಪ್ಪ, ನಂಜುಂಡಯ್ಯ, ಚಿಕ್ಕಬಸವಯ್ಯ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ನಗರಸಭಾ ಅಧಿಕಾರಿಗಳಿಗೆ, ನಗರಸಭಾ ಅಧಿಕಾರಿಗಳಿಗೆ, ಜಿಲ್ಲಾ ಆಡಳಿತಕ್ಕೆ, ಜಿಲ್ಲಾ ಆಡಳಿತಕ್ಕೆ, ನಗರಸಭಾ ಅಧಿಕಾರಿಗಳಿಗೆ. ಈ ಬೈಪಾಸು NS ರಸ್ತೆಯಲ್ಲಿ ಸೋಮವಾರಪೇಟೆ ವಾರ್ಡ್ನಲ್ಲಿ ಒಂದನೇ ವಾರ್ಡ್ನಲ್ಲಿ ಅಪಘಾತಗಳು ಜಾಸ್ತಿ ಆಯ್ತವೆ. ಸೆಂಟ್ರಿಗೆ ಲೈಟ್ ಹಾಕಿ ಅಂದ್ಬಿಟ್ಟು ನಾವು 3 ವರ್ಷದಿಂದ ಮನವಿ ಕೊಟ್ಟರು ಸಹ ಇದ್ರ ಬಗ್ಗೆ ಗಮನ ತಗೋತಾ ಇಲ್ಲ. ಮಾನ್ಯ ಜಿಲ್ಲಾಧಿಕಾರಿಗೆ ಧಿಕ್ಕಾರ, ಜಿಲ್ಲಾಧಿಕಾರಿಗೆ ಧಿಕ್ಕಾರ, ನಗರಸಭಾ ಅಧಿಕಾರಿಗಳಿಗೆ ಧಿಕ್ಕಾರ, ನಗರಸಭಾ ಅಧಿಕಾರಿಗಳಿಗೆ ಧಿಕ್ಕಾರ. ಇನ್ನು ಅನಾಹುತಗಳು ರಾತ್ರಿ 8 ಗಂಟೆಯಲ್ಲಿ ಸೆಂಟ್ರಲ್ ಲೈಟ್ ಇಲ್ಲದೆ ಗಾಡಿಗಳು ಅನಾಹುತಾಗಿ, ಒಬ್ಬ ಅನಾಹುತವಾಗಿ ನಮ್ಮ ಸೋಮವಾರಪೇಟೆ ವಾರ್ಡ್ ನಂಬರ್ನಲ್ಲಿ ರಾಜವಣ್ಣ ವ್ಯಕ್ತಿಗೆ ಅಪಘಾತವಾಗಿ ಇವತ್ತು ಸತ್ತೋಗಿದ್ದಾರೆ ರಾತ್ರಿನೇ. ಆದ್ರಿಂದ ಸೂಕ್ತವಾಗಿ ನಗರಸಭೆ ಅವನಿಗೆ ಏನಾದ್ರು ಒಂದು ಇವ್ರು ಮಾಡಿರ್ತಕ್ಕಂಥ ವ್ಯವಸ್ಥಿತಿಗೆ ಅವನಿಗೆ ಪರಿಹಾರ ಕೊಡಬೇಕು ಅನ್ನೋದು ನನ್ನ ಆಗ್ರಹವಾಗಿದೆ. ಆದ್ರಿಂದ ಮುಂದಿನ ದಿನದಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಜಿಲ್ಲಾಡಳಿತ, ನಗರಸಭೆ ಮತ್ತೆ ಈ ಭಾಗದಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರೇ ಹೊಣೆ ಆಗಿರ್ತಾರೆ ಅನ್ನೋದು ನನ್ನ ಮನವಿ ಆಗಿದೆ. ಆದ್ರಿಂದ ನಾನು ಸೆಂಟ್ರಲ್ ಲೈಟ್ ಹಾಕಿ, ಜನಗಳಿಗೆ ಬಹಳ ಅಪಘಾತ ಆಗುತ್ತೆ, ಹಂಪ್ಸ್ ಹಾಕಿ ಅಂತ ಹೇಳಿದ್ವಿ. ಎರಡು ಕಡೆನೂ ಹಂಪ್ಸ್ ಹಾಕ್ತಿಲ್ಲ. ಗಾಡಿಗಳು ನ್ಯಾಷನಲ್ ಹೈವೇ ಇದು. ಆದ್ರಿಂದ ಹಂಪ್ಸು ಇದುವರೆಗೂ ಹಾಕಿಲ್ಲ, ಸೆಂಟ್ರಲ್ ಲೈಟ್ ಹಾಕಿಲ್ಲ. ಬೇರೆ ಕಡೆ ಎಲ್ಲ ಆಡಳಿತ ಚೆನ್ನಾಗಿ ನಡೀತದೆ. ಚಾಮರಾಜನಗರ ಜಿಲ್ಲಾ ಹದಗೆಟ್ಟು ಹೋಗಿದೆ. ಚಾಮರಾಜನಗರದಲ್ಲಿ ಕಮಿಷನರು ಸಹ ಇಲ್ಲ, ಪರ್ಮನೆಂಟ್ ಕಮಿಷನರು ಸಹ ಇಲ್ಲ. ಆದ್ರಿಂದ ಮೊನ್ನೆನೂ ಸಹ ಒಂದು ಹಸು ಕೂತ್ಕೊಂಡು ಹಸುನು ಕೂಡ ಸತ್ತೋಯ್ತು. ಯಾರು ವಿಳಂಬದಲ್ಲಿ ಹೋಯ್ತಾ ಇಲ್ಲ. ಆದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಈ ವರದಿನ ಕಂಡು ಕೂಡಲೇ ಎರಡು ಕಡೆನೂ ಕೂಡ ಹಂಪ್ಸ್ ಹಾಕಬೇಕು ಮತ್ತು ಸೆಂಟ್ರಲ್ ಲೈಟ್ ಹಾಕಬೇಕು ಅನ್ನೋದು ನನ್ನ ಆಗ್ರಹವಾಗಿದೆ. ಆದ್ರೆ ನಾನು ಸಾರ್ವಜನಿಕರಲ್ಲಿ ಮನವಿ ಕೇಳ್ತಾ ಇದ್ದೀನಿ. ಇನ್ನೂ ಅನಾಹುತಗಳು ಜಾಸ್ತಿ ಆಯ್ತಾ ಇದೆ. ಈ ರೋಡ್ಲಿ ಯಾರನ್ನೂ ಕಂಟ್ರೋಲ್ ಮಾಡೋಕ್ಕಾಯ್ತಾ. ಮಾಜಿ ನಗರಸಭಾ ಸದಸ್ಯರು ಮತ್ತು ನಮ್ಮ ಗ್ರಾಮಸ್ಥರುಗಳು ರಾತ್ರಿ 8 ಗಂಟೆಲಿ ಒಂದು ಅನಾಹುತ ಆಯಿತು ಇಲ್ಲಿ, ಆಕ್ಸಿಡೆಂಟ್.
ಯಾಕಪ್ಪ ಆಕ್ಸಿಡೆಂಟ್ ಆಯಿತು ಅಂದರೆ ಸೆಂಟ್ರಲ್ಲಿ ಲೈಟ್ಗಳಿಲ್ಲ. ನಾವು ಅನೇಕ ಬಾರಿ 3 ವರ್ಷದಿಂದ ನಾವು ಅರ್ಜಿ ಕೊಟ್ಟು ಬಂದರೂ ಸಹ ಜಿಲ್ಲಾಡಳಿತಕ್ಕಾಗಲಿ ನಗರಸಭೆಗಾಗಲಿ ಇದ್ರ ಬಗ್ಗೆ ಅವ್ರಿಗೆ ಯಾವ ಕ್ರಮನೂ ವಹಿಸಿಲ್ಲ. ಮಾತೆತ್ತು ಅಂದರೆ ಟೆಂಡರ್ ಆಗದ, ಟೆಂಡರ್ ಆಗದ ಅಂತಾರೆ. ಆದ್ದರಿಂದ ನಮ್ಮ ನಗರಸಭೆ ಇಷ್ಟೊಂದು ವಿಳಂಬ ದೂರ ತೋರ್ತಾ ಇದೆ. ಆಮೇಲೆ ಪರ್ಮನೆಂಟ್ ಕಮಿಷನರ್ ಇಲ್ಲ ಇಲ್ಲಿ ಚಾಮರಾಜನಗರ ಟೌನ್ಲಿ. ನಗರಸಭೆಯಲ್ಲಿ ಪರ್ಮನೆಂಟ್ ಆದಂಥ ಕಮಿಷನರ್ ಇಲ್ಲ. ಆದ್ದರಿಂದ ಅನಾಹುತಗಳು ಈಗ ಹೆಚ್ಚು ಕಮ್ಮಿ ಒಂದು 3-4 ಜನ ಸತ್ತವ್ರು ಇದೇ ರೋಡ್ಲಿ. ಇದ್ರ ಬಗ್ಗೆ ಯಾರು ಇದ್ರ ಬಗ್ಗೆ ಕ್ರಮ ತಗೋತಾ ಇಲ್ಲ. ಹಂಸ ಹಾಕಿ ಅಂತ ನಾನು ರೋಡ್ ಮಾಡಾಗಲೇ ಸಹ ಹೇಳ್ದೆ, ಹಂಸ ಹಾಕಕ್ಕೆ ಅವ್ರಿಗೆ ಆಗಲಿಲ್ಲ. ಆದರೆ ಈಗ ಸರಳವಾಗಿ ಯಾರೋ ಒಂದು ಹಂಸ ಹಾಕಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಸುಮಾರು ಸುಮಾರು ಸತಿ ಪೇಪರ್ಲಿ ಟಿವಿಲೆಲ್ಲ ಮಾತಾಡಿದ್ದೀನಿ. ಆದರೂ ಜಿಲ್ಲಾಡಳಿತ ಭಾಳ ಯಾಮರಿಸ್ತಾ ಇದೆ ನನಗೆ ನಿಜವಾಗ್ಲೂ. ಆದರೆ ಜಿಲ್ಲಾಡಳಿತದಲ್ಲಿ ಇಷ್ಟು ವಿಳಂಬ ಧೋರಣೆ ಮಾಡ್ತಾರೆ ಅಂತ ನಾನು ನನ್ನ ಮನಸ್ಸು ಕೂಡ ನಾನು ತಿಳ್ಕೊಂಡಿರಲಿಲ್ಲ. ಹಿಂದೆ ಇದ್ದಂಥ ಜಿಲ್ಲಾಧಿಕಾರಿಗಳು ಹೇಳಿದ ತಕ್ಷಣ ಅದ್ರ ಬಗ್ಗೆ ಕ್ರಮ ವಹಿಸ್ಕೊತಾ ಇದ್ರು. ಆದ್ದರಿಂದ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಬಂದು ಪರಿಶೀಲನೆ ಮಾಡಿ ಇದನ್ನು ಸೂಕ್ತವಾಗಿ ನನಗೆ ಇದನ್ನು ಪರಿಹಾರ ಮಾಡಿಕೊಡ್ಬೇಕು ಅನ್ನೋದು ನನ್ನ ಮನವಿಯಾಗಿದೆ. ಆದರೆ ಚಾಮರಾಜನಗರ ಟೌನ್ ವ್ಯಾಪ್ತಿ ವಾರ್ಡ್ ನಂಬರ್ 1 ಮತ್ತು 2ರಲ್ಲಿ ಎಲ್ಲ ಜನಾಂಗಕ್ಕೂ ಅನುಕೂಲ ಮಾಡಿ ಇದನ್ನು ಅಳವಡಿಸ್ಕೊಡ್ಬೇಕು ಅನ್ನೋದು ನನ್ನ ಮನವಿಯಾಗಿದೆ.
ಇಲ್ಲವಾದಲ್ಲಿ
ಇಲ್ಲವಾದಲ್ಲಿ ಚಾಮರಾಜನಗರದಿಂದ ಸೋಮವಾರಪೇಟೆಯಿಂದ ಜಿಲ್ಲಾಡಳಿತ ನಗರಸಭೆಗೆ ಏಡಕ್ಕೂ ನಾವು ಪ್ರತಿಭಟನೆಯನ್ನು ಹಮ್ಮಿಕೋತೀವಿ.